ಹುಕ್ಕೇರಿ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಪಡಿಪೂಜೆ ಹಾಗೂ ಅಖಂಡ ಭಾರತಕ್ಕಾಗಿ ತಮ್ಮ ಪ್ರಾಣದ ಹಂಗು ತೊರೆದು ಹೋರಾಡುತ್ತಿರುವ ನಮ್ಮ ಹೆಮ್ಮೆಯ ಸೈನಿಕರ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಯಶಸ್ಸಿಗಾಗಿ, ಬಲವರ್ಧನೆಗಾಗಿ, ಅವರ ರಕ್ಷಣೆಗಾಗಿ ಅಯ್ಯಪ್ಪ ಸೇವಾ ಸಮಿತಿ ಹುಕ್ಕೇರಿ ಇವರು ಸ್ವಾಮಿಯ ಮಾಲಾಧಾರಣೆ ಮಾಡಿ ಅಯ್ಯಪ್ಪ ಸ್ವಾಮಿಯ ಅಭಿಷೇಕ, ಪಡಿಪೂಜೆ ಹಾಗೂ ಭಜನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಹುಕ್ಕೇರಿಯ ಯಾವತ್ತು ಸದ್ಭಕ್ತರು ಪೂಜೆಯಲ್ಲಿ ಭಾಗಿಯಾಗಿ ನಮ್ಮ ಹೆಮ್ಮೆಯ ವೀರ ಸೈನಿಕರ ಯಶಸ್ಸಿಗೆ ಒಗ್ಗಟ್ಟಿನಿಂದ ಪ್ರಾರ್ಥಿಸೋಣ. ಶಬರಿ ಯಾತ್ರೆ ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೈಗೊಂಡು ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಪೂಜೆ ಹಾಗೂ ಪೂಜ್ಯ ಅಭಿನವ ಶ್ರೀಗಳ ಮಾತನಾಡಿ, ಈ ಸಂದರ್ಭದಲ್ಲಿ ಶ್ರೀ ಚಿದಾನಂದ್ ಬಸ್ತಾಡಿ ಗುರುಸ್ವಾಮಿಗಳು, ಶ್ರೀ ಪ್ರಕಾಶ್ ಪಾಟೀಲ್, ಶ್ರೀ ಬಾಳಪ್ಪ ಬಸ್ತವಾಡಿ, ಶ್ರೀ ಚಿದು ಬರಗಾಲಿ, ಶ್ರೀ ಸುನೀಲ್ ಬೈರನೂರ್, ಶ್ರೀ ರಾಜು ಮಾನೆ, ಶ್ರೀ ಮಾಂತೇಶ್ ನಾಯಕ್, ಶ್ರೀ ಶೇಖರ್ ಮಾಳಜ್, ಶ್ರೀ ಇಂದ್ರಜಿತ್ ನಾಯಕ್ ಸ್ವಾಮಿಗಳು, ಶ್ರೀ ಕುಮಾರ್ ಮಾಲೆ, ಶ್ರೀ ನಾಯಕ್ ಅಜ್ಜಾಸ್ವಾಮಿ, ಸಕಲ ಹುಕ್ಕೇರಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಉಪಸ್ಥಿತರಿದ್ದರು. Bureau report Santosh Patil, S P seven news Kannada, Hukkeri.
ದೇವ್ರ ಸ್ವಾಮಿಗಳು ಅಂತೇಳಿ ನಮ್ಗೆ ತೋರಿಸಿದಾಗ ಖುಷಿ ಅನಿಸ್ತದೆ. ಅಂದ್ರೆ ಭಾರತ ಯಾವತ್ತೂ ಕೂಡ ಪ್ರತೀಕಾರಕ್ಕೆ ಹಿಂದೇಟ್ ಹಾಕಿಲ್ಲ ಅನ್ನೋದು ಇದು ಪಾಕಿಸ್ತಾನದ ಮೇಲೆ ಐದನೇ ಉದಾಹರಣೆ. ನಮ್ಮ ಮೇಲೆ ನಾಲ್ಕು ಬಾರಿ ಯುದ್ಧವನ್ನ ಮಾಡಿದ್ರು, ನಾಲ್ಕು ಬಾರಿ ಸೋತಿದ್ರು. ಇದು ಐದನೇ ಅಟೆಂಪ್ಟು, ಐದನೇ ಬಾರಿನೂ ಸೋತರು. ಇವತ್ತು ಮೂರುವರೆ ನಾಲ್ಕು ಗಂಟೆಗೆ I S I ನಮ್ಮ ಸಂಸ್ಥೆಗೇನೋ ಆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೋನ್ ಮಾಡಿ ದಯವಿಟ್ಟು ಕದನ ವಿರಾಮ ಮಾಡ್ಬೇಕು ನೀವು ಅಂತ ಕೇಳ್ಕೊಂಡಾಗ ಅಮೆರಿಕ ಅನ್ನೋ ದೇಶ ಮಧ್ಯಸ್ಥಿಕೆ ವಹಿಸಿ ರಷ್ಯಾದವರು, ಇಸ್ರೇಲ್ದವರೆಲ್ಲ ನಮಗೆ ಸಪೋರ್ಟ್ ಕೊಟ್ಟ ಬಳಿಕ ಒಂದು ನಮ್ಗೆ ಅರ್ಥ ಆಗ್ತದೆ, ಯಾವ ವ್ಯಕ್ತಿಗೆ ಶಕ್ತಿ ಕುಗ್ತದೆಯೋ, ಯಾವ ವ್ಯಕ್ತಿ ಹತ್ರ ಶಸ್ತ್ರಗಳು ಖಾಲಿ ಆಗ್ತವೋ ಆ ವ್ಯಕ್ತಿಯ ಕೊನೆಯ ಮಾತೆ ಕ್ಷಮಿಸು ಎಂಬತಕ್ಕಂಥ ಶಬ್ದ. ಹಾಗಾಗಿ ಭಾರತ ಸನ್ನದ್ಧಾಗಿತ್ತು. ಇನ್ನೊಂದು ಎರಡು ದಿವಸ ಆಗಿದ್ರೆ ಬಹುಶಃ ಇಡೀ ಭೂಪಟದೊಳಗೆ ಪಾಕಿಸ್ತಾನ ಇಲ್ಲ ಅಂತ ಅನಿಸ್ತಿತ್ತು ಅಂತ ನಮ್ಮ ನಂಬಿಕೆ. ಆ ನಿಟ್ಟಿನೊಳಗ ಇವತ್ತು ಭಾರತದ ಮಿಲಿಟರಿ ಸೇನೆ ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಸಾಹಸವನ್ನು ಮಾಡಿತ್ತು. ಅದರ ಸಂಕಲ್ಪಕ್ಕನುಸಾರವಾಗಿ ಇವತ್ತು ಶಬರಿಗಿರಿ ವಾಸ ನಮ್ಮೆಲ್ಲರ ಆರಾಧ್ಯ ದೈವ ಪಂದಳ ಕಂದ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನದೊಳಗಡೆ ನಮ್ಮ ವೀರ ಸೈನಿಕರ ಭುಜಕ್ಕೆ ಶಕ್ತಿಯನ್ನು ಕೊಟ್ಟು ಈ ಯುದ್ಧವನ್ನ ಗೆದ್ದು ನನ್ನ ಭಾರತೀಯ ಹೆಣ್ಣು ಮಕ್ಕಳ ಮಾಂಗಲ್ಯ ಕುಂಕುಮ ಅಳಿಸಿದ ಉಗ್ರಗಾಮಿಗಳನ್ನ ಛಿದ್ರಗೊಳಿಸ್ತಕ್ಕಂತಹ ಒಂದು ಶಕ್ತಿಯನ್ನು ಕೊಡಿ ಅಂತಕ್ಕಂಥ ಆ ಆಧಾರದ ಮೇಲೆ ನಾವಿವತ್ತು ಅಭಿಷೇಕ ಇತ್ಯಾದಿ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ವಿ. ಇದು ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿಗೆ ಒಂದು ಮೈಲುಗಲ್ಲಿದ್ದಂಗೆ. ಯಾಕಂದ್ರೆ ಗುಡಿ ಗುಂಡಾರದೊಳಗೆ ನಾವು ಆಗ್ಲೇ ಹೇಳಿದಂಗ ವೈಯಕ್ತಿಕ ಇಚ್ಛಾಶಕ್ತಿ ಸಂಕಲ್ಪ ಮಾಡ್ಕೊಳ್ತೇವೆ. ಪ್ರಮೋಷನ್ ಸಿಗ್ಲಿ ಅಂತ ಅಭಿಷೇಕ ಮಾಡಿದವರು ಉಂಟು, ನೌಕರಿ ಸಿಗ್ಲಿ ಅಂತ ಅಭಿಷೇಕ ಮಾಡಿದವರು ಉಂಟು, ಕನ್ಯೆಗೆ ಒಳ್ಳೆ ವರ ಸಿಗ್ಲಿ ಅಂತ ಅಭಿಷೇಕ ಮಾಡಿದವರು ಉಂಟು, ವರನಿಗೆ ಒಳ್ಳೆ ಕನ್ಯೆ ಸಿಗ್ಲಿ ಅಂತ ಹೇಳಿ ಅಭಿಷೇಕ ಮಾಡಿದವರು ಉಂಟು, ಹರಕೆ ಹೊತ್ತವರು ಉಂಟು. ಆದರೆ ಮೊಟ್ಟ ಮೊದಲನೇ ಬಾರಿಗೆ ಹುಕ್ಕೇರಿ ಪಟ್ಟಣದ ಅಯ್ಯಪ್ಪನ ಸನ್ನಿಧಾನದೊಳಗ ದೇಶ ಭದ್ರಗೊಳ್ಳಲಿ ಅಂತಕ್ಕಂಥ ಸಂಕಲ್ಪ ಮಾಡ್ಯವಲ್ಲ, ಇದು ಬಹಳ ಖುಷಿಯನ್ನು ತರಿಸ್ತಕ್ಕಂಥದ್ದು. ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ನಮ್ಮ ಪ್ರಕಾಶ್ ಅಡ್ವೊಕೇಟ್ ಅವರೆಲ್ಲ ಬೆಳಗ್ಗೆ ಬಂದು ಅಜ್ಜವ್ರು ಇವತ್ತು ರಾತ್ರಿ ಎಂಟು ಗಂಟೆಗೆ ನೀವು ಬರ್ಬೇಕ್ರಿ ಅಂತಂದಾಗ ಇದಕ್ಕೆಲ್ಲ ಕರಿಬಾರ್ದ್ರಿ, ಜಸ್ಟ್ ಫೋನ್ ಹಚ್ಚಿದ್ರೆ ನಾ ಬರ್ತಿದ್ದೆ. ಯಾಕೆಂತಂದ್ರೆ ಇಂಥದಕ್ಕೆ ಪಾಲ್ಗೊಳ್ಳಿಲ್ಲ ಅಂದ್ರೆ ಪಾಲ್ಗೊಳ್ಳೋದು ಯಾವಾಗ ನಾವು ನೋಡಿ ನಿಮ್ಮೆಲ್ಲರ ಸಮಕ್ಷಮಕ್ಕೆ ನಾವು ಭಾಗಿಯಾಗೇ ಬಂದ ಬಳಿಕ ಇತಿಹಾಸದೊಳಗ ಈ ಮಾತು ಹುಕ್ಕೇರಿ ಒಳಗೆ ಮಾತಾಡ್ತಾರೆ. ಹಿಂಗ ಆಪರೇಷನ್ ಸಿಂಧೂರ ಆದಂತ ಕಾಲಘಟ್ಟದೊಳಗೆ ಹುಕ್ಕೇರಿ ಒಳಗ ಅಯ್ಯಪ್ಪನ ಸನ್ನಿಧಾನದೊಳಗ ಮಹಾಭಿಷೇಕ ಇಟ್ಕೊಂಡಿದ್ವಿ, ಅದಕ್ಕೆ ಅರ್ಗುಡ್ ಅಜ್ಜವರು ಪಾಲ್ಗೊಂಡಿದ್ರು ಅಂತ ಹೇಳಿ ನಮ್ಮದು ಹೆಸರು ಬರ್ತದೆ. ಅಂದ್ರೆ ಹೂವಿನ ಜೊತೆಗೆ ನಾವು ಸ್ವರ್ಗವನ್ನ ಸೇರ್ತಕ್ಕಂಥ ಒಂದು ವ್ಯವಸ್ಥೆ. ಆ ವ್ಯವಸ್ಥೆಗೆ ಒಂದು ವಿಚಾರ ಮಾಡಬೇಕು. ಭಾರತ ಬದಲಾಗಿದೆ, ಭಾರತದ ಸೈನ್ಯನೂ ಕೂಡ ಬದಲಾಗಿದೆ. ಕಾರಣ, ಇವತ್ತು ಜಗತ್ತಿನ ಐದು ಬಲಿಷ್ಠ ಸೈನ್ಯನ ಹೊಂದಿರತಕ್ಕಂಥ ರಾಷ್ಟ್ರದಲ್ಲಿ ಭಾರತ ಗುರುತಿಸಿಕೊಂಡದೆ. ಉಕ್ರೇನ್ ರಷ್ಯಾ ಯುದ್ಧ ನಡೆದಾಗ ಇಡೀ ಜಗತ್ತಿನ ಬಹುತೇಕ ಎಲ್ಲ ದೇಶಗಳು ಮೌನವನ್ನ ವಹಿಸಿಕೊಂಡಾಗ ಕದನ ವಿರಾಮಕ್ಕೆ ಯಾವುದಾದ್ರೂ ದೇಶ ಹೋಗಿತ್ತು ಅಂದ್ರೆ ಅದು ಭಾರತ ದೇಶ ಅನ್ನೋದು ನಾವೆಲ್ಲ ಗಮನದ ಇಟ್ಕೊಳ್ಬೇಕಾಗ್ತದೆ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗ್ತಕ್ಕಂಥ ಹಲವಾರು ಜ್ವಲಂತ ಉದಾಹರಣೆಗಳನ್ನ ಶಾಂತಿಗೊಳಿಸ್ತಕ್ಕಂಥ ಶಕ್ತಿ ಯಾವ ದೇಶಕ್ಕಿದೆ ಅಂದ್ರೆ ಅದು ನನ್ನ ಭಾರತ ದೇಶಕ್ಕೆ. ಅಂತಹ ಭಾರತ ದೇಶ ಅಂತಹ ಭಾರತ ದೇಶಕ್ಕೆ ಯಾರಾದರೂ, ಯಾಕಂತಂದ್ರೆ ಒಂದು ವಿಷಯ ನೆನಪು ಬರ್ತದೆ, ಸ್ವತಂತ್ರದ ನಂತರ ಭಾರತ, ಈ ಹತ್ತಿಪ್ಪತ್ತು ವರ್ಷದ ಭಾರತ ತುಂಬಾ ವ್ಯತ್ಯಾಸ. ಅದನ್ನ ಮಠಾಧೀಶರು, ಸಾರ್ವಜನಿಕರು, ಸಾಮಾನ್ಯ ಜನ ಹೇಳಿದ್ರೆ ನಂಬ್ಲಿಕ್ಕಾಗಲ್ಲ. ಸೈನ್ಯದೊಳಗಿದ್ದು ಸೇವೆ ಸಲ್ಲಿಸ್ತಕ್ಕಂಥ ಸೈನಿಕರ ಮಾತನ್ನೇ ಕೇಳಬೇಕು. ಕಾರ್ಗಿಲ್ದೊಳಗೆ ನಮ್ಮ ಪೂರ್ವಾಶ್ರಮದ ನಮ್ಮ ಚಿಕ್ಕಪ್ಪನವ್ರು ಭಾಗವಹಿಸಿದ್ರು. ದುರ್ದ ಅವತ್ತು ಅದು ದೈವದ ಅನುಗ್ರಹನೋ ಗೊತ್ತಿಲ್ಲ, ಆ ಯುದ್ಧದೊಳಗೆ ನಮ್ಮ ಚಿಕ್ಕಪ್ಪವ್ರು ತಿರ್ಕೊಳ್ತಾರೆ. ಆದ್ರೆ ಅವರು ಯುದ್ಧದ ಸಂದರ್ಭಕ್ಕಿಂತ ಮುಂಚೆ ನಮಗೆಲ್ಲ ಹೇಳುವಾಗ ನಾವೆಲ್ಲ ನಾವಿರ್ಲಿಕ್ಕಿಲ್ಲ. ನಮಗೆ ಅವರ ಹೆಂಡತಿ ಹೇಳುವಾಗ ಆ ಆಕಿ ಮಾತು ಕೇಳಿ ಕಣ್ಣೀರು ಬರ್ತಿತ್ತು. ಸರಿಯಾಗಿ ವೆಪನ್ಸ್ಗಳು ಬರಲಿಲ್ಲ, ಸರಿಯಾಗಿ ನಮಗೆ ಊಟ ಉಪಚಾರಗಳಾಗ್ಲಿಲ್ಲ. ಆದ್ರೂ ಕೂಡ ಕಡಿದಾದ ಪ್ರದೇಶವನ್ನು ಏರಿ ನಾವು ಪಾಕಿಸ್ತಾನವನ್ನ ಹೊಡೆದು ಉರುಳಿಸಿದ್ವಿ. ಆದ್ರೆ ನಮ್ಮ ಅವ್ರು ಬದುಕಲಿಲ್ಲ. ಆ ಕಾರ್ಗಿಲಿನ ಸುಮಾರು ಸಾವಿರ ಯೋಧರ ಸಮಾಧಿಗಳ ಮಧ್ಯದಲ್ಲಿ ನಮ್ಮ ವಂಶದ ಒಂದು ಕುಡಿ ಸಮಾಧಿ ತಗೊಂಡಿದ್ದು ಹೆಮ್ಮೆ ಇದೆ. ನಾನು ಕಾರ್ಗಿಲ್ ಹೋಗಿ ನೋಡಿದ್ದೆ. ಸೊ ಇದೇ ಉದ್ದೇಶ ಇಟ್ಟುಕೊಂಡೆ ನಾನು ಮೈಸೂರೊಳಗೆ ಎಂ ಎ ಮಾಡುವಾಗ ನಮ್ಮ ಪ್ರೊಫೆಸರ್ ಗೋವಿಂದಾಚಾರ್ಯರು ನಮಗೊಂದು ಪ್ರಬಂಧ ಪ್ರಬಂಧ ಬರೆದಿದ್ರು. ಏನ್ ಕೊಟ್ಟಿದ್ರು ವಿಷಯ ಅಂತಂದ್ರೆ ಎಲ್ರಿಗೂ ಒಂದೊಂದು ಸಬ್ಜೆಕ್ಟ್ ಇತ್ತು. ನೀವೇನ್ ಮಾಡ್ತೀರಿ ಅಭಿನವ ಶ್ರೀಗಳಂತ ನನ್ನೇ ಕೇಳಿದಾಗ ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ಬೇಕು, ಯಾಕಂದ್ರೆ ಹುಕ್ಕೇರಿ ಅವರಲ್ಲ, ಏನಾದ್ರೂ ಮಾಡ್ಬೇಕಂದ್ರೆ ಡಿಫ್ರೆಂಟ್ ಮಾಡಿ ತೋರಿಸ್ತೀವಿ. ಅದಕ್ಕೆ ಹುಕ್ಕೇರಿ ಇವತ್ತು ಕನ್ನಡ ನಾಡಿನೊಳಗೂ ಹೆಸರು ಮಾಡ್ಯದ, ರಾಜ್ಯ ತಗೊಂಡ್ರು ಹೆಸರಿದೆ, ದೇಶ ತಗೊಂಡ್ರು ಹೆಸರಿದೆ, ಸಾಹಿತ್ಯದೊಳಗೂ ಹೆಸರು ಮಾಡಿದ್ದೀವಿ, ಸಾ ಶೈಕ್ಷಣಿಕವಾಗೂ ಹೆಸರು ಮಾಡಿದ್ದೀವಿ, ಎಲ್ಲದರೊಳಗೂ ಹುಕ್ಕೇರಿ ತನ್ನದೇ ಆದಂತಹ ಹಿರಿಮೆಯನ್ನ ಬೆಳೆದಿರ್ತಕ್ಕಂಥದ್ದು. ಸೊ ನಾವೇನ್ ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ನನ್ನ ಟೀಮ್ ಒಂದಿತ್ತು, ಐದಾರು ಜನದ ಗುಂಪು. ಇವತ್ತೊಬ್ರು ಇಬ್ರು ಮಠಾಧೀಶರಾಗ್ಯಾರ, ನನ್ನ ನನ್ನೊಟ್ಟಿಗೆ ಇಬ್ರು ಮಠಾಧೀಶರು, ಇಬ್ರು ಒಬ್ಬ ವಕೀಲ ಆಗ್ಯಾನ, ಒಬ್ಬ ಇಂಜಿನಿಯರ್ ಆಗ್ಯಾನ. ಅವ್ರಿಗೆ ಇದು ಫೀಲ್ಡ್ ಬ್ಯಾಡ ಆತು, ಆ ಕಡೆ ಹೋದ್ರು. ನಿಮ್ಗೆ ಹೇಳ್ತೀನಿ, ನಾವು ಒಂದು ಐದು ಜನ ಕೂಡ್ಕೊಂಡು ಏನ್ ಬರೆಯೋಣ.